ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ನಿಯಂತ್ರಣ ಮತ್ತು ಪ್ರತಿಬಂಧಕ ಘಟಕ ಮಂಡ್ಯ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಮಿಮ್ಸ್ ರಕ್ತನಿಧಿ ಕೇಂದ್ರ ಮಂಡ್ಯ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನು ಡಿಎಚ್ಒ ಕಚೇರಿ ಸಭಾಂಗಣದಲ್ಲಿ ನೆರವೇರಿಸಲಾಯಿತು. ಅತಿ ಹೆಚ್ಚು ರಕ್ತದಾನ ಮಾಡಿದ ಹಲವಾರು ಮಂದಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ನಂತರ ಮಾತನಾಡಿದ ಅಪರ ಜಿಲ್ಲಾಧಿಕಾರಿಗಳಾದ ಡಾ.ಎಚ್ ಎನ್ ನಾಗರಾಜು ಮಾತನಾಡಿ, ರಕ್ತ ಸಂಗ್ರಹಿಸುವ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಮಾಡಬೇಕು, ರಕ್ತ ನಿಧಿಗೆ ಕೆಲಸ ಮಾಡುವವರು ಮುಂದೆ ಬರಬೇಕು. ರಾಜ್ಯದಲ್ಲಿ ರಕ್ತದ ಅಭಾವ ಹೆಚ್ಚಾಗಿರುವುದರಿಂದ ರಕ್ತವನ್ನು ಸೃಷ್ಟಿ ಮಾಡಲು ಸಾಧ್ಯವಿಲ್ಲ, ಹಾಗಾಗಿ ರಕ್ತದಾನ ಮಾಡುವ ಮೂಲಕ ಜೀವ ಉಳಿಸುವ ಕೆಲಸ ಮಾಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಮಿಮ್ಸ್ ನಿರ್ದೇಶಕರಾದ ನರಸಿಂಹಯ್ಯ, ಡಿಎಚ್ಒ ಮೋಹನ್, ಮೀರಾ ಶಿವಲಿಂಗಯ್ಯ ಇತರರು ಉಪಸ್ಥಿತರಿದ್ದರು.
ಇಂದು DHO office ಆವರಣದಲ್ಲಿ ವಿಶ್ವ ರಕ್ತದಾನ ಎಲ್ಲರಿಗೂ ಶುಭಾಶಯಗಳು, ರಕ್ತ ಕೊಟ್ಟವರಿಗೆ ಎಲ್ಲರಿಗೂ ಅಭಿನಂದನೆಗಳು. ಸೊ ಹಿಂದಿನ ಘೋಷವಾಕ್ಯ, ಈ ವರ್ಷದ ಘೋಷವಾಕ್ಯ 20 ವರ್ಷಗಳ ರಕ್ತದಾನ ಸಂಭ್ರಮ, ಧನ್ಯವಾದ ರಕ್ತದಾನಿಗಳೇ, ನಿಮ್ಮ ಜೀವದಾನದ ಕೊಡುಗೆ ಅತ್ಯಮೂಲ್ಯವಾದುದು, ರಕ್ತದಾನ ಅತ್ಯಮೂಲ್ಯವಾದುದು, ರಕ್ತದಾನ ಮಹಾಶ್ರೇಷ್ಠ ಅಂದ್ಬಿಟ್ಟು ಎಲ್ಲರೂ ಇನ್ನು ಮುಂದೆ ರಕ್ತ ಕೊಟ್ಟರೆ ಯಾರಿಗೂ ಆರೋಗ್ಯಕ್ಕೆ ಏನು ಸಮಸ್ಯೆ ಆಗೋದಿಲ್ಲ. ತಾವು ರಕ್ತದಾನಿಗಳು ಹಾಗೂ ಬೇರೆಯವರು ಕೊಡದಿದ್ದವರು ರಕ್ತದಾನ ಮುಂದುವರಿಸಿ ಅಂದ್ಬಿಟ್ಟು ಒಂದು ಸಣ್ಣ ಇದರಿಂದ ನನ್ನ ಭಾಷಣ ಮುಗಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.
World blood donors day, ವಿಶ್ವ ರಕ್ತದಾನಿಗಳ ದಿನವನ್ನು ಆಚರಣೆ ಮಾಡುವಂಥ ದಿನ. ನಮ್ಮ ಜಿಲ್ಲಾಡಳಿತದಲ್ಲಿ ವಿಶೇಷವಾಗಿ ಆಚರಣೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ DHO ಅವರು, ಡಾಕ್ಟರ್ ಮೋಹನ್ ಅವರು, ಹಾಗೆ ಡಾಕ್ಟರ್ ಆಶಾಲತಾ ಮೇಡಮ್ ಅವರು, ನಾವೆಲ್ಲರೂ ಕೂಡ ಸೇರಿಕೊಂಡು ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಸಲ ರಕ್ತದಾನವನ್ನು ಮಾಡಿದಂಥ ವ್ಯಕ್ತಿಗಳನ್ನು ಅಥವಾ ರಕ್ತದಾನಿಗಳನ್ನು, ಹಾಗೆ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ಗಳನ್ನು ಹೆಚ್ಚು ಹೆಚ್ಚು ಮಾಡಿ ಒಂದು ಸಂಘಟನಾತ್ಮಕವಾಗಿ ಒಳ್ಳೆ ಕೆಲಸವನ್ನು ಮಾಡಿರುವಂತಹ ಸಂಘ ಸಂಸ್ಥೆಗಳನ್ನು ಗೌರವಿಸಿ ವಿಶೇಷವಾಗಿ ಕಾರ್ಯಕ್ರಮ ಆಚರಣೆ ಮಾಡೋಣ ಉದ್ದೇಶಕ್ಕೋಸ್ಕರ ಇವತ್ತು ನಾವು
ಕಟ್ ಮಾಡ್ಕೊಂಡ್ರೆ ಆಯ್ತು, ಏನು ಮಾಡೋದು?
ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮೋಹನ್ ಅವರು, DHO ಅವರು, ಹಾಗೆ ವಿಶೇಷವಾಗಿ ರೆಡ್ ಕ್ರಾಸ್ ಸಂಸ್ಥೆಯ ಅಧ್ಯಕ್ಷರು ಮತ್ತು ಎಲ್ಲ ಸಮಾಜಮುಖಿ ಕೆಲಸಗಳಲ್ಲಿ ನಮಗೆ ಕೈ ಜೋಡಿಸ್ತಾ ಇರುವಂತಹ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮೇಡಮ್ ಅವರು, ಹಾಗೆ ವಿಶೇಷವಾಗಿ ಇಂಥ ಕೆಲಸಕ್ಕೆ ಮತ್ತು ಮಾಧ್ಯಮ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ಈಗಾಗಲೇ ನಿಮಗೆ ಗೊತ್ತಿದೆ ನಮ್ಮ ಜಿಲ್ಲೆಯ ಪರಿಸ್ಥಿತಿ ಹೇಗಿದೆ ಈ ಬ್ಲಡ್ ಅವೈಲಬಿಲಿಟಿಗೆ ಸಂಬಂಧಪಟ್ಟ ಹಾಗೆ ಅಂತ. ವಿಶೇಷವಾಗಿ ಇಡೀ ರಾಜ್ಯದಲ್ಲಿ ರಕ್ತದ ಕೊರತೆ ಇದೆ ಅಂತೇಳಿ ಅಂದ್ರೆ ಸ್ಟ್ಯಾಟಿಸ್ಟಿಕ್ಸ್ ಕೂಡ ಹೇಳುತ್ತೆ. ಹಾಗೆ ಇಡೀ ದೇಶದಲ್ಲಿ ರಕ್ತದ ಕೊರತೆ ಕೂಡ ಇದೆ, ರಕ್ತದಾನಿಗಳ ಕೊರತೆಯೂ ಕೂಡ ಇದೆ ಅಂತ ಹೇಳುತ್ತೆ. ಯಾಕೆಂದ್ರೆ ರಕ್ತದಾನ ಅತ್ಯಂತ ಪ್ರಮುಖವಾದಂತಹ ಒಂದು ದಾನ, ಅದನ್ನ ವಿಶೇಷವಾಗಿ ಆರ್ಟಿಫಿಷಿಯಲ್ ಆಗಿ ಏನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಸೊ ಆರ್ಟಿಫಿಷಿಯಲ್ ಆಗಿ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲದಂತ ಸಂದರ್ಭದಲ್ಲಿ ರಕ್ತದಾನಿಗಳಿಗೆ ಹೆಚ್ಚು ಮಹತ್ವ ಕೊಡಬೇಕು. ಪ್ರತಿಯೊಂದು ಕಣ, ರಕ್ತದ ಕಣ ಕಣವೂ ಕೂಡ ಅಮೂಲ್ಯವಾದ್ದು, ಜೀವವನ್ನು ಉಳಿಸಲಿಕ್ಕೆ ಅನ್ನೋ ಉದ್ದೇಶಕ್ಕೋಸ್ಕರ ವಿಶ್ವ ರಕ್ತದಾನಿಗಳು ಅಂತ ಹೇಳಿ ಗುರುತಿಸಿ ಅವ್ರಿಗೆ ಸಾರ್ವಜನಿಕರ ಸಮಕ್ಷಮ, ಈ ವಿದ್ಯಾರ್ಥಿಗಳ ಸಮಕ್ಷಮ ಮತ್ತು ಅಧಿಕಾರಿಗಳ ಸಮಕ್ಷಮ ಸನ್ಮಾನ ಮಾಡಿದರೆ ಅವ್ರಿಗೆ ಇನ್ನೊಂದಷ್ಟು ಮೋಟಿವೇಶನ್ ಸಿಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ನೋಟಿಫಿಕೇಶನ್ ಮಾಡಿ ಡಿಎಚ್ ಅವರು ಯಾರು ಹೆಚ್ಚು ಬಾರಿ ರಕ್ತದಾನವನ್ನು ಮಾಡಿದ್ದಾರೆ, ಹೆಚ್ಚು ಹೆಚ್ಚು ಸಂಘಟನೆಗಳಲ್ಲಿ ಈ ರಕ್ತದಾನ ಕ್ಯಾಂಪ್ಗಳನ್ನ ಮಾಡಿದ್ದಾರೆ ಅಂತ ಹೇಳಿ ಅವ್ರಿಗೆ ಆಹ್ವಾನ ಮಾಡಿದ್ಕೋಸ್ಕರ ಇವತ್ತು ಎಲ್ಲರಿಗೂ ಕೂಡ ಸನ್ಮಾನ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ. ನಾನು ಕೆಲವರು ಹೆಸರನ್ನ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ರಕ್ತದಾನಿಗಳು ಅಂದ ತಕ್ಷಣ ಕೆಲವರು ಯಾರಿಗೂ ಹೇಳಿಕೊಳ್ಳದೆ ಎಲ್ಲೋ ಆಸ್ಪತ್ರೆಗೆ ಹೋಗಿ ಏನಾದ್ರು ಪೇಷಂಟ್ಗೆ ನನ್ನ ಬ್ಲಡ್ ಬೇಕಾ ಅಂತ ಹೇಳಿ ಕೊಟ್ಟು ಬರ್ತಾರೆ ಉಚಿತವಾಗಿ. ಅವ್ರಿಗೊಂದು ಆತ್ಮತೃಪ್ತಿ, ಪರವಾಗಿಲ್ಲಪ್ಪ ನನ್ನಿಂದ ಒಂದಷ್ಟು ಸಣ್ಣ ಸಹಾಯ ಆಗಿದೆ ಅಂತೇಳಿ ಒಂದು, ಅಂದ್ರೆ ಪ್ರಾಣವನ್ನು ಉಳಿಸಿದೀನಿ ಅನ್ನೋ ಭಾವನೆ ಬರುತ್ತೆ. ಹಾಗೆ ಕೆಲವರು ಹಿಂದೇಟ್ ಹಾಕ್ತಾರೆ, ಅಯ್ಯೋ ನಾನು ಬ್ಲಡ್ ಡೊನೇಟ್ ಮಾಡಿಬಿಟ್ರೆ ನಾನು ಎಲ್ಲಿ ವೀಕ್ ಆಗ್ತೀನೋ, ಮತ್ತೆ 350 450 ml ನ ರಿಕವರ್ ಮಾಡ್ಲಿಕ್ಕೆ ನನಗೆ ಎಷ್ಟು ದಿನ ಆಗ್ಬೋದು, ಎಷ್ಟು ಕಷ್ಟ ಪಡ್ಬೇಕಾಗುತ್ತೋ, ಅಥವಾ ನಾನು ವೀಕ್ ಆಗ್ಬಿಡ್ತೀನೋ, ನಾನು ರೋಗಿ ಆಗ್ಬಿಡ್ತೀನೋ ಅನ್ನೋ ಒಂದು ಭಯನೂ ಕೂಡ ಇರುತ್ತೆ. ಇನ್ನೊಂದು ಇನ್ಫೀರಿಯರ್ ಕಾಂಪ್ಲೆಕ್ಸ್ ಅಥವಾ ಒಂದು ಫಿಯರ್, ನಾನು ಎಲ್ಲಿ ತೊಂದರೆಗೊಳಗಾಗ್ತೀನೋ ಅನ್ನೋ ಒಂದು ಫಿಯರ್, ಇವೆರಡು ಇರುವಂತ ಒಂದು ಪ್ಯಾರಡಾಕ್ಸ್ ಸಿಚುಯೇಷನ್ ಅಲ್ಲಿ ಹೆಚ್ಚು ಹೆಚ್ಚು ಜನರನ್ನ ಮೋಟಿವೇಟ್ ಮಾಡಿ ತಮ್ಮ ಮನೆಯ ದುಡ್ಡನ್ನು ಹಾಕಿ, ತಾವು ದುಡ್ದ ದುಡ್ಡನ್ನು ಹಾಕಿ ಕ್ಯಾಂಪ್ಗಳನ್ನ ಆರ್ಗನೈಸ್ ಮಾಡಿ ಹೆಚ್ಚು ರಕ್ತ ಕಲೆಕ್ಟ್ ಆಗೋ ರೀತಿ ಕೆಲಸಗಳು ಮಾಡುವಂತ ಅನೇಕ ಸಂಘಟನೆಗಳು ನಮ್ಮ ಜಿಲ್ಲೆಯಲ್ಲಿ ಇದಾವೆ. ಅದನ್ನ ನಾನು ಮೆನ್ಷನ್ ಮಾಡೇ ಮಾಡಬೇಕು. ಅದು ಜೀವಧಾರೆ ಟ್ರಸ್ಟ್ ಮಂಡ್ಯ. ಮಂಡ್ಯ ಅಂದ್ರೆ ಜೀವಧಾರೆ, ಜೀವಧಾರೆ ಟ್ರಸ್ಟ್ ಅಂದ್ರೆ ಮಂಡ್ಯ. ಅದರಲ್ಲಿ there is no second question, second thought, there is no other way. ನಾನು ಓಪನ್ ಆಗಿ absolutely I am declaring, Jeevadhare trust ಅಂದ್ರೆ ಇಡೀ ಮಂಡ್ಯದಲ್ಲಿ ಅತ್ಯುತ್ತಮವಾಗಿ ರಕ್ತದಾನ ಶಿಬಿರಗಳನ್ನ ಸಂಘಟಿಸಿ ಯುವಕರ ಒಂದು ಪಡೆಯನ್ನೇ, ಸೈನಿಕರ ರೀತಿಯಲ್ಲಿ ಒಂದು ಪಡೆಯನ್ನೇ ಕಟ್ಟಿ, ಸೈನಿಕರು ಹೇಗೆ ದೇಶ ಕಾಯ್ತಾರೋ ನಾವು ಅಟ್ಲೀಸ್ಟ್ ಆಪತ್ತಿನಲ್ಲಿ ಇರುವಂತವ್ರಿಗೆ, ಆಸ್ಪತ್ರೆಯಲ್ಲಿ ಇರುವಂತವ್ರಿಗೆ, ಅಪಘಾತ ಆಗಿರುವಂತವ್ರಿಗೆ ನಾವು ಈ ಒಂದು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಸೇವೆಯನ್ನು ಮಾಡೋಣ ರಕ್ತದಾನದ ಮೂಲಕ ಅಂತೇಳಿ ಒಂದು ಹೊಸ ಮೆಸೇಜ್ ಅನ್ನ ಈ ಯುವಕರಿಗೆ ಸಂಘಟನಾತ್ಮಕವಾಗಿ, ಸಾಂಸ್ಥಿಕವಾಗಿ ನೀಡ್ತಾ ಇದೆ. ಅದಕ್ಕೋಸ್ಕರ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ನಾವು ಮೊನ್ನೆ 27ನೇ ತಾರೀಕು ಮಳವಳ್ಳಿಗೆ ಹೋಗಿದ್ದೆ. ಅಲ್ಲಿ ಒಂದು ಯುವಕರ ತಂಡ ಇದೆ, NK youths group ಅಂತ ಹೇಳಿ. ಆ ಗುಂಪು, ನಿಮ್ ಲೀಡರ್ ಯಾರಪ್ಪ ಅಂದ್ರೆ ನಾವೆಲ್ಲ ಲೀಡರ್ಗಳೇ ಸರ್ ಅಂತಾರೆ. ಮತ್ತೆ ನಿಮ್ಮಲ್ಲಿ ಯಾರೇ ಸರ್ವೆಂಟ್ಸ್ ಅಂದ್ರೆ ನಾವೆಲ್ಲ ಸರ್ವೆಂಟ್ಸ್ ಅಂತಾರೆ. So this is the speciality of Mandya youths, this is the special character of Mandya youth. ಅವರು 1080 ಯೂನಿಟ್ ತನಕ ಮ್ಯಾಕ್ಸಿಮಮ್ ಕಲೆಕ್ಟ್ ಮಾಡಿದ್ದಾರೆ. ಸಾಕಷ್ಟು ಕ್ಯಾಂಪ್ಗಳನ್ನ ಮಾಡ್ತಾ ಇದ್ದಾರೆ. ನೀವು ನಂಬ್ತಿರೋ ಇಲ್ವೋ, ನಮ್ಮ DH ಅವರು ಕೂಡ ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕು, ರೆಡ್ ಕ್ರಾಸ್ನವ್ರು ನೀವು ಅಪ್ರಿಷಿಯೇಟ್ ಮಾಡಬೇಕು, ನಿಮ್ಮ ಮಿಮ್ಸ್ನವರು ಕೂಡ ಹುಡುಗರನ್ನ ಅಪ್ರಿಷಿಯೇಟ್ ಮಾಡಬೇಕು. ನೀವು from heartfully have to appreciate them.
ಅವ್ರು ಏನೇ ಕೇಳಿದ್ರು ಸಹಾಯ ಮಾಡಬೇಕಾದಂತ ಒಂದು ಅತ್ಯಮೂಲ್ಯವಾದಂತ ಸೇವೆಯನ್ನು ಅವರೆಲ್ಲರೂ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ರೆಡ್ ಕ್ರಾಸ್ ಸಂಸ್ಥೆ ಅವಾಗವಾಗ ಸಂಘ ಈ ತರ ರಕ್ತದಾನ ಶಿಬಿರಗಳು ಮಾಡ್ತಾ ಇರೋಂಥದ್ದು, ಹಾಗೆ ನಮ್ಮ PES college, ಇನ್ನು ಏನೇನು ಎಲ್ಲರೂ ಕೂಡ ಇವತ್ತು ಅವಾರ್ಡ್ಗೆ ಅಥವಾ ಒಂದು ಪುರಸ್ಕಾರಕ್ಕೆ ಭಾಜನರಾಗಿದ್ದೀರಿ. ತಾವೆಲ್ಲರೂ ಕೂಡ ಅಮೂಲ್ಯವಾದಂತ ಸೇವೆಯನ್ನು ಸಲ್ಲಿಸಿದ್ದೀರಿ. ಅದಕ್ಕೆ ನಿಮ್ಗೆಲ್ಲರೂ ಕೂಡ ಮುಕ್ತ ಕಂಠದಿಂದ, ಅಭಿಮಾನದಿಂದ, ಹೆಮ್ಮೆಯಿಂದ, ಗೌರವಪೂರ್ವಕವಾಗಿ ನಿಮ್ಗೆ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ಜಿಲ್ಲಾಡಳಿತ ಸಲ್ಲಿಸಲಿಕ್ಕೆ ಇಷ್ಟಪಡುತ್ತೆ. ಕಾರಣ ಯಾಕೆ ಗೊತ್ತಾ? ನಿಮಗೆ ಗೊತ್ತಿರಲಿ, ನಾನು ಒಮ್ಮೆ ಮಾಸ್ಟರ್ ಡಿಗ್ರಿ ಮಾಡ್ತಾ ಇದ್ದೆ ಸೆಕೆಂಡ್ ಇಯರ್ PG ನಲ್ಲಿ, ಬೆಂಗಳೂರು ಯೂನಿವರ್ಸಿಟಿ ಜ್ಞಾನ ಭಾರತಿನಲ್ಲಿ. ಒಬ್ರು ಡೋರ್ ಹತ್ರ ಬರ್ತಾರೆ, ಬಂದು ಸರ್ ನಿಮ್ಮಲ್ಲಿ ಯಾರಾದ್ರೂ ಒಂದು 4 ಜನ ಹುಡುಗರನ್ನ ಅರ್ಜೆಂಟ್ KC general ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಬ್ಲಡ್ ತಗೋಬೇಕು ಅಂತ ಕೇಳ್ತಾರೆ ನಮಗೆ ಪ್ರೊಫೆಸರ್ಗೆ ಪಾಠ ಮಾಡ್ತಿದ್ದವ್ರಿಗೆ. ಅವ್ರು ಏನ್ರಿ ಅಲ್ಲಿಂದ ಇಲ್ಲಿಗೆ ಹುಡುಕೊಂಡ್ ಬಂದಿದ್ರಲ್ಲ ಅಂದಾಗ, ಇಲ್ಲ ಸರ್, ಎಲ್ಲಿ ನೋಡು ಯಾರು ಕೂಡ ಹಿಂದೇಟ್ ಆಗ್ತಾ ಇದಾರೆ ಕೊಡ್ಲಿಕ್ಕೆ, ಪೇಷಂಟ್ ಈಗ is counting the days, ಹಾಗಾಗಿ ಬ್ಲಡ್ ಡೊನೇಟ್ ಮಾಡಿದ್ರೆ ಬ್ಲಡ್ ಕೊಟ್ರೆ ಏನಾದ್ರು ಉಳಿಬೋದು ಅಂತ ಒಂದಿದೆ ಅಂತ ಹೇಳಿದಾಗ ಅಲ್ಲಿ ಪ್ರೊಫೆಸರ್ ಹೇಳ್ತಾರೆ, ಯಾರಾದ್ರೂ anybody ready to give blood ಅಂತ ಕೇಳ್ತಾರೆ. ಅವಾಗ ನಾನು ಎದ್ದು ಹೋಗ್ತೀನಿ, ನನ್ನ ಜೊತೆ ಇನ್ನೂ 4 ಜನ ಬರ್ತಾರೆ, ಅವರೇ ವೆಹಿಕಲ್ KC general ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅದು ಮಲ್ಲೇಶ್ವರಂ ಸರ್ಕಲ್ ಇದೆ. ನನಗೆ ಇನ್ನು ಫಸ್ಟ್ ಟೈಮ್ ಫಸ್ಟ್ ಡೊನೇಟ್ ಮಾಡಿದ್ ನಾನು ಅವಾಗ ಆ ಘಟನೆ, ಅದಕ್ಕೋಸ್ಕರ ನಾನು ನಿಮ್ಗೆ ಇಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಸುಮಾರು 25 ವರ್ಷದ ಹಿಂದಿನ ಘಟನೆ ಅಂತ ಅನ್ಕೊಳ್ಳಿ. ಸೊ ಅಲ್ಲಿ ಹೋಗಿ ಬ್ಲಡ್ ಕೊಡ್ತೀವಿ. ನನಗೆ ಕುತೂಹಲ, ಆ ವ್ಯಕ್ತಿ ಬದುಕಿದಾನೆ ಇಲ್ವಾ ತಿಳ್ಕೊಬೇಕು ಅಂತ ಹೇಳಿ. ಆಫ್ಟರ್ 3 ಡೇಸ್ ಅವರು ಡೆತ್ ಆಗೋದ್ರು ಅಂತ ಹೇಳ್ತಾರೆ. ನನಗೆ ಅನ್ಸುತ್ತೆ, ಅಯ್ಯೋ ಮೊದಲೇ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತೇನೋ, ಅವ್ರು ಅಲ್ಲಿಂದ ಇಲ್ಲಿಗೆ ಹುಡ್ಕೊಂಬಂದು ಕೊಟ್ಟಿದಾರಲ್ಲ ಅಂತ. ಸೊ ಆ ಸಂದರ್ಭದಲ್ಲಿ ನನಗೆ ಏನ್ ಅನ್ಸಿತ್ತು ಅದನ್ನ ನಾನು ಇವತ್ತು ನಿಜವಾಗ್ಲೂ ಯಾರು ರಕ್ತದಾನವನ್ನ ಮಾಡ್ತಾರೆ, ಯಾರು ವರ್ಷಕ್ಕೆ 3-4 ಬಾರಿ ರಕ್ತದಾನ ಮಾಡ್ತಾರೆ, ಯಾರು ಇಂತಹ ರಕ್ತದಾನ ಮಾಡ್ಲಿಕ್ಕೆ ಪ್ರೇರೇಪಿಸ್ತಾರೆ, ಅದು ವೈದ್ಯಾಧಿಕಾರಿಗಳಿರ್ಬೋದು. ಈಗ ಡಾಕ್ಟರ್ ಆಶಾಲತಾ ಮೇಡಮ್ ಕೂಡ ಅಷ್ಟೇನೆ. ಆ ಅಮ್ಮನಿಗೆ ಎಷ್ಟು ಕಾಳಜಿ ಅಂದ್ರೆ, ಅವ್ರೇನ್ ನನ್ನ ನೆಂಟರಲ್ಲ, ರಕ್ತ ಸಂಬಂಧಿಗಳೇನಲ್ಲ, ಆದ್ರೂ ಒಂದು ಕಾಳಜಿ, ಸರಿ ಇಂಥದ್ದು ಮಾಡೋಣ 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 ಅಂತ. ಹಾಗೆ ಅನೇಕ ಸಂಘಟನೆಯವರು ತಾವು ವೈಯಕ್ತಿಕವಾಗಿ ನಿಂತ್ಕೊಂಡು, ನೀವು ಮಳವಳ್ಳಿಗೆ ಹೋಗಿ ನೋಡ್ಬೇಕಾಗಿತ್ತು, ಒಂದು ಲಾರಿ ವಾಟರ್ ಬಾಟಲ್ಲು, ಜ್ಯೂಸು, ಹಣ್ಣು, ತರಕಾರಿ ಅದೇನೇನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಬಂದವರಿಗೆಲ್ಲ ಕೊಡ್ತಾ ಇದ್ರು. ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಈ ಸೊಸೈಟಿಗೆ ಏನಾದ್ರೂ ಮಾಡ್ಬೇಕು ಅನ್ನೋ ಒಂದು ಹಂಬಲ ಇದೆಯಲ್ಲ, that is always respect the nation, respect the nation, ರಾಷ್ಟ್ರಕ್ಕೆ ಕೊಡುವಂತ ಒಂದು ಗೌರವ ಅಂತ ಹೇಳಿ ನಾನು ಭಾವಿಸ್ತೇನೆ. ಇವತ್ತು ನಮ್ಮ ಜಿಲ್ಲೆಯ ರಕ್ತನಿಧಿ ಕೇಂದ್ರ
ನಮ್ಮ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಡಾಕ್ಟರ್ ಮೋಹನ್ ಸರ್ ಅವರನ್ನು ಕೇಳಿಕೊಳ್ಳುತ್ತೇನೆ. ಇತರ ಗಣ್ಯರು ಅವರ ಜೊತೆ ಕೈ ಜೋಡಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮಾಡೋದ್ ತೆಗಿಬೇಕು ಕಣ್ರೋ.
ಇತರರು ಕೈ ಜೋಡಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಈಗ ತೆಗಿತಿದ್ದೀ ಈಗ.
ಸಂಗೀತ ಎಲ್ಲ ವಿಡಿಯೋ ಮಾಡ್ತಾರೆ.
ಸೂಪರ್.
ಮಂಡ್ಯರವರು ಜೂನ್ 1, 2023ರಿಂದ ಮೇ 31, 2024ರವರೆಗೆ 1572 ಯೂನಿಟ್ ರಕ್ತ ಸಂಗ್ರಹಣೆಯನ್ನು ಮಾಡಿರುತ್ತಾರೆ. ಇವರಿಗೆ ಜೋರಾದ ಚಪ್ಪಾಳೆಯ ಮೂಲಕ ಈ ಟ್ರಸ್ಟ್ನ ಎಲ್ಲ ಸಂಘದ ಪದಾಧಿಕಾರಿಗಳನ್ನು ಹುರಿದುಂಬಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದ ಜೀವಧಾರೆ ಟ್ರಸ್ಟ್.
ಅಲ್ಲ, ಹೀರಕ್ಕೂ ತಾಕತ್ ಬೇಕು, ಸುಮ್ಮನೆ ಇರಕ್ಕಾಗ್ತದೆ.
ಕೊಟ್ಟೆ ಇರುದು, ನಿನ್ನಂಗೆ ಕೊಡದೇ ಇರಲ್ಲ, ಕೊಟ್ಟೆ ಇರುದು. 1500, 1583 ಈ ವರ್ಷದ್ದು.
ಈ ವರ್ಷ ಕೇಳ್ತಾ ಇರ್ತಾರೆ ಅವಾಗ.
ಬಟವಾಡೆಗೆ.
ಹಾ.
ಈಗ ಸೂರಜ ಈಗ.
ಹೋಗಲ್ಲ ಹೋಗಲ್ಲ ಅಂತ DC ಪಕ್ಕದಲ್ಲಿ ಹೋಗಿ ನಿಂತು.
ಮುರಳಿ ಸರ್, ಮುರಳಿ ಸರ್.
ಜೋರಾದ ಚಪ್ಪಾಳೆ. 1837. ಧನ್ಯವಾದಗಳು ಮೇಡಮ್.
ಸರ್, ಜೋರಾಗಡ ಸರ್, ಹತ್ರ ಬನ್ನಿ ಮೇಡಮ್, ಹತ್ರ ಬನ್ನಿ ಮೇಡಮ್.
ಮಳವಳ್ಳಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಮಳವಳ್ಳಿ ಯುವಕ ಮಿತ್ರರ ಬಳಗ ಈ ವತಿಯಿಂದ ನಾನು ಈ ದಿನ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದೇನೆ. ನಿಜವಾಗ್ಲೂ ಇವತ್ತು ನನಗೆ ಬಹಳ ಖುಷಿಯಾದಂತಹ ವಿಚಾರ ಏನು ಅಂದರೆ, ಮತ್ತೆ ಯೋಚನೆಗೆ ನಾವೆಲ್ಲ ಯೋಚನೆ ಮಾಡಬೇಕಾಗಿರೋ ವಿಚಾರವನ್ನ ನಿಜಕ್ಕೂ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ತಿಳಿಸ್ಕೊಟ್ರು. ಕಾರಣ ಏನಪ್ಪಾ ಅಂದ್ರೆ, ರಕ್ತದಾನ ಮಾಡ್ತಾ ಇದೀವಿ, ರಕ್ತದಾನಿಗಳು ಇನ್ನೂ ಹೆಚ್ಚು ಹೆಚ್ಚು ಬೇಕು ಅಂತ ಅಂದ್ರೆ ಅಷ್ಟೇ ಆಕ್ಸಿಡೆಂಟ್ಗಳಾಗ್ತಾ ಇದೆ ಅಂತ ಅರ್ಥ. ಅದೇ ರೀತಿ ಮುಂದಿನ ದಿನಗಳಲ್ಲಿ ರಕ್ತದಾನ ಮಾಡೋದಕ್ಕೆ ಯುವಕರಿಗೂ ಕೂಡ ಸಾಧ್ಯವಾಗಲ್ಲ. ಯಾಕೆಂದ್ರೆ ಎಲ್ಲರೂ ಅನಾರೋಗ್ಯಕ್ಕೀಡಾಗ್ತಾ ಇದ್ದಾರೆ ಅಂದ್ರೆ ನಮ್ಮಲ್ಲಿ ದುಶ್ಚಟಗಳು ಜಾಸ್ತಿ ಆಗ್ತಾ ಇದ್ದಾವೆ ಅಂತನೂ ಅರ್ಥ. ಸೊ ಇವೆರಡೂ ವಿಚಾರಗಳನ್ನ ನಾವು ಈ ದಿನ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಮಳವಳ್ಳಿಯನ್ನ ಬಹಳ ಪ್ರೀತಿಯಿಂದ ಮತ್ತೆ ಜ್ಞಾನಧಾರ ಟ್ರಸ್ಟ್ನ ಬಹಳ ಪ್ರೀತಿಯಿಂದ ಹೊಗಳಿದ್ದಾರೆ. ನಿಜಕ್ಕೂ ನನಗೆ ಬಹಳ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಮಳವಳ್ಳಿ ಯುವಕ ಮಿತ್ರರಲ್ಲಿ ನೀವೆಲ್ಲ ಯೋಚನೆ ಮಾಡ್ಬೋದು, ಎಲ್ಲಾ ಟ್ರಸ್ಟ್ಗಳ ಪದಾಧಿಕಾರಿಗಳು ಅಲ್ಲಿದ್ದಾರೆ. RSS, ವಿಶ್ವ ಹಿಂದೂ ಪರಿಷತ್ತು, ಕಮ್ಯುನಿಸ್ಟ್ ಪಕ್ಷ, ದಲಿತ ಸಂಘರ್ಷ ಸಮಿತಿ, ದರ್ಶನ್ ಅಭಿಮಾನಿಗಳ ಸಂಘ, ಸುದೀಪ್ ಅಭಿಮಾನಿ ಎಲ್ಲರನ್ನೂ ಒಗ್ಗೂಡ್ಸ್ಕೋತೀವಿ. ವೈಯಕ್ತಿಕವಾಗಿ ಒಬ್ರಿಗೂ ಒಬ್ರು ಕಂಡ್ರೆ ಆಗೋದೇ ಇಲ್ಲ. ಆದ್ರೆ ಬ್ಲಡ್ ಡೊನೇಟ್ ಮಾಡಬೇಕು ಅನ್ನೋ ಸಮಯಕ್ಕೆ ಎಲ್ಲರೂ ಒಟ್ಟಾಗ್ತೀವಿ. ಕಾರಣ ಏನು ಅಂತಂದ್ರೆ ಇದು ಜೀವ ಉಳಿಸುವಂತಹ ಕಾರ್ಯ. ಸೊ ನಾನು ವೈಯಕ್ತಿಕವಾಗಿ ಹೆಚ್ಚು ಕಡಿಮೆ ಒಂದು 40 ಬಾರಿ ಬ್ಲಡ್ ಅನ್ನು ನೀಡಿದ್ದೀನಿ. ಫಸ್ಟ್ ಟೈಮ್ ಬ್ಲಡ್ ಕೊಟ್ಟಾದ್ಮೇಲೆ ವಿಚಾರ ನಮ್ಮ ತಂದೆ ತಾಯಿ ಗೊತ್ತಾದ ಮೇಲೆ ಪ್ರತಿ ಬಾರಿ ಬ್ಲಡ್ ಕೊಡಕ್ ಹೋಗ್ತಿದ್ದೀನಿ ಅಂದಾಗ ನನ್ನ ಸುತ್ತ 7 ಸುತ್ತಿನ ಕೋಟೆ ತರ ನಿಂತ್ಕೋತಾ ಇದ್ರು, ಕೊಡಕ್ ಹೋಗ್ಬೇಡ ಅಂತ. ಆದ್ರೆ ಪ್ರತಿ ವರ್ಷ ಕನಿಷ್ಠ 2-3 ಬಾರಿ ಬ್ಲಡ್ ಅನ್ನ ಕೊಡುವಂತಹ ಕಾರ್ಯವನ್ನ ನಾವು 2000 ನನಗೆ 20 ವಯಸ್ಸಿನಿಂದ ಇಲ್ಲಿವರೆಗೂ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ಯಾವ ಸಮಯದಲ್ಲೂ ಕೂಡ ಅನಾರೋಗ್ಯ ಅನ್ನೋದು ಕಾಣಿಸ್ಲಿಲ್ಲ. ಅದರಿಂದ ಯುವಕ ಯುವತಿಯರಿಗೆ ಕೇಳ್ಕೊಳ್ಳೋದಿಷ್ಟೇ, ರಕ್ತದಾನವನ್ನ ಹೆಚ್ಚು ಹೆಚ್ಚು ಮಾಡಿ. ಅದೇ ರೀತಿ ಕೇವಲ ರಕ್ತದಾನ ಅಲ್ಲ, ಮಣ್ಣಿಗೆ ಹೋಗುವಂತಹ ಈ ದೇಹದಲ್ಲಿ ಏನು ಯಾವ ಅಂಗಗಳು ಉಪಯೋಗ ಆಗಬಹುದು ನಾವು ಸತ್ತ ನಂತರ ಎಲ್ಲವನ್ನೂ ಕೂಡ ನಾವು ದಾನ ಮಾಡೋದಕ್ಕೆ ಮುಂದಾಗೋಣ. ಯಾಕೆಂದ್ರೆ ಈ ಒಂದು ಕಲುಷಿತ ಪ್ರಪಂಚದಲ್ಲಿ ನಾವು ಕೂಡ ಗೊತ್ತೋ ಗೊತ್ತಿಲ್ಲದೇನೋ ಕೆಲವೊಂದು ಅನ್ಯಾಯಗಳನ್ನ ಮಾಡಿರ್ತೀವಿ. ಈ ರೀತಿನಾದ್ರು ನಮ್ಮ ಪಾಪಗಳು ದೂರ ಆಗ್ಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತಾ, ಈ ದಿನ ರಕ್ತದಾನ ಶಿಬಿರದಲ್ಲಿ ನಮ್ಮ ಮಳವಳ್ಳಿ ಯುವಕ ಮಿತ್ರ ಬಳಗವನ್ನ ಸನ್ಮಾನಿಸಿದಂತಹ ನಮ್ಮ ಮಿಮ್ಸ್ನ ಎಲ್ಲ ಪದಾಧಿಕಾರಿ ವರ್ಗದವರಿಗೆ, ಬ್ಲಡ್ ಬ್ಯಾಂಕ್ನವರಿಗೆ ಹೃದಯಪೂರ್ವಕವಾಗಿ ನಮಸ್ಕಾರ ಸಲ್ಲಿಸುತ್ತಾ, ಅದೇ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.